ಗೌರಿ, ಏ ಗೌರಿ, ಗೌರಿ, ಏ ಗೌರಿ. ಬರ್ರಿ ಬರ್ರಿ ಅಮ್ಮ.
ಬಂದೆ ಸ್ವಾಮಿ.
ಏನೇ ಇಂದು ಶ್ರಾವಣ ಸೋಮವಾರ, ನಂದಿ ಬಸವನ ಜಾತ್ರೆ ಎಂದು ಗೊತ್ತಿದ್ದರೂ ಇನ್ನೂ ಪೂಜಾ ಸಿದ್ಧತೆ ಇಲ್ಲವೇ?
ಸ್ವಾಮಿ, ಪೂಜೆ ಸಿದ್ಧತೆ ಎಲ್ಲ ನಡೆದಿದೆ. ನೀವು ಬಸವಣ್ಣನನ್ನು ಕರೆದುಕೊಂಡು ಹೋಗಿ ಕೆರೆ ದಡಿಯಲ್ಲಿ ಸ್ನಾನ ಮಾಡಿಸ್ಕೊಂಡು ಕರ್ಕೊಂಡ್ಬಂದ್ರೇನು?
ಹುಚ್ಚಿ, ಎತ್ತುಗಳನ್ನು ನೋಡಿದರೆ ಗೊತ್ತಾಗುವುದಿಲ್ಲವೇ ನಿನಗೆ? ಒಳಗೆ ಹೋಗಿ ಎತ್ತುಗಳ ಮೈ ತೊಳೆದುಕೊಂಡು ಬಂದು ಈ ಶೃಂಗರಿಸಿದ ಜೂಲ ಹಾಕಿಕೊಂಡು ನಂದಿ ಬಸವನ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡಿಕೊಂಡು ಊರೆಲ್ಲ ಮೆರವಣಿಗೆ ಮಾಡಿಕೊಂಡು ಬಂದಿರುವೆ. ಬೇಗ ಎತ್ತುಗಳಿಗೆ ಆರತಿ ಮಾಡಿ ನೈವೇದ್ಯ ಹಿಡಿ.
ಆಯ್ತು ಸ್ವಾಮಿ. ಹೇ ತಂದೆ ಬಸವೇಶ್ವರ, ಕೈಲಾಸದಲ್ಲಿ ಆ ಶಿವನ ವಾಹನವಾದ ಭೂಲೋಕದಲ್ಲಿ ಇಡೀ ಈ ದೇಶಕ್ಕೆ ಅನ್ನವನ್ನು ನೀಡುವ ಬಸವೇಶ್ವರನಾದೆ. ಈ ಭೂತಾಯಿಯನ್ನು ಸೀಳಿ ಈ ನಮ್ಮ ಜಗತ್ತಿನಲ್ಲಿರುವ ಸಕಲ ಜೀವರಾಶಿಗೆ ಅನ್ನವನ್ನು ನೀಡುವ ನಿನಗೆ ನನ್ನ ನಮಸ್ಕಾರಗಳು ತಂದೆ, ನಮಸ್ಕಾರಗಳು.
ಓ ತಂದೆ ನಂದಿ ಬಸವೇಶ, ಈ ಶ್ರಾವಣ ಸೋಮವಾರದಲ್ಲಿ ಈ ನಾಡಿನ ತುಂಬಾ ರೈತರು ನಿನಗೆ ಆರತಿ ಮಾಡಿ ಹರುಷ ವ್ಯಕ್ತಪಡಿಸುತ್ತಾರೆ ತಂದೆ, ಹರುಷ ವ್ಯಕ್ತಪಡಿಸುತ್ತಾರೆ. ಈ ರೈತನೇ ರಾಷ್ಟ್ರದ ಸಂಪತ್ತೆಂದು ಈ ರೈತನಿಗೆ ಬಿರಿದು ಬರಬೇಕಾದರೆ ಅದು ನಿನ್ನಿಂದ ತಂದೆ, ಅದು ನಿನ್ನಿಂದ. ರಾತ್ರಿ ಹಗಲೆನ್ನದೆ, ಚಳಿ ಮಳಿ ಎನ್ನದೆ ನಿನ್ನನ್ನು ಹಿಡಿದುಕೊಂಡು ಉತ್ತಿ ಬಿತ್ತಿ ಬೆಳೆದು ಇಡೀ ನಾಡಿಗೇನೆ ಅನ್ನ ಹಾಕಿ ಅನ್ನದಾತ ಎನಿಸಿಕೊಳ್ಳಬೇಕಾದರೆ ಅದು ನಿನ್ನ ಅದ್ಭುತ ಶಕ್ತಿಯಿಂದ ತಂದೆ, ಅದ್ಭುತ ಶಕ್ತಿಯಿಂದ. ನನಗಿರುವುದು ಒಂದೇ ಬಯಕೆ, ಈ ನೇಗಿಲ ಹಿಡಿದ ಕೈಗಳಿಗೆ ಶಕ್ತಿ ಕೊಡು, ಬಸವ ಎಂದು ಪೂಜಿಸುವವರಿಗೆ ಮುಕ್ತಿ ಕೊಡು. ಅಂದಾಗ ಈ ರೈತನ ಹೆಸರು ನಾಡಿನ ಉಸಿರಾಗುತ್ತದೆ.
ಸ್ವಾಮಿ, ಇದೇನಿದು ಇಷ್ಟೊಂದು ಉದಾರವಾದ ಭಕ್ತಿ ನಿಮ್ಮಲ್ಲಿ?
ಹೌದು ಗೌರಿ, ಹೌದು. ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ ಎಂಬ ನೀತಿ ನಿನಗೆ ತಿಳಿದಿಲ್ಲವೇ? ರೈತನೊಬ್ಬ ಮೈಗಳ್ಳತನದಿಂದ ಸೋಮಾರಿಯಾಗಿ ಇಲ್ಲವೇ ರೌಡಿಯಾಗಿ ನೇಗಿಲ ಹಿಡಿಯದೆ ಕಳ್ಳ ಸುಳ್ಳರ ಹಾದಿ ಹಿಡಿದಿದ್ದರೆ ಈ ಜಗದ ಜನರ ಅನ್ನದ ಪರಿಸ್ಥಿತಿ ಏನಾಗುತ್ತಿತ್ತು ಗೊತ್ತಾ? ಹೊಟ್ಟೆಗೆ ಹಿಡಿ ಅನ್ನವಿಲ್ಲದೆ ನಿಟ್ಟುಸಿರು ಬಿಟ್ಟು ಎಂತಹ ಶ್ರೀಮಂತನಿದ್ದರೂ ಕೂಡ ಹಸಿವು ಹಸಿವು ಎಂದು ಪ್ರಾಣದುಸಿರು ಬಿಡಬೇಕಾದೀತು. ಅಂದಾಗ ಈ ಕೈಗಳಿಗೆ ಶಕ್ತಿ ಕೊಡು ಬಸವೇಶ ಎಂದು ಬೇಡಿಕೊಂಡೆ ಗೌರಿ.
ಸ್ವಾಮಿ, ಸಕಾಲಕ್ಕೆ ಮಳೆ ಬಂದಿದ್ದೆ ಆದ್ರೆ ಈ ಭೂತಾಯಿಯ ಮಣ್ಣಿನಲ್ಲಿ ಒಂದೊಂದು ಹಿಡಿ ಮಣ್ಣನ್ನು ಕೂಡ ಚಿನ್ನವಾಗಿ ಬೆಳೆಯಬಹುದು.
ನಿಜ ಗೌರಿ, ನಿಜ. ಈ ಮಣ್ಣಿನ ಮಕ್ಕಳಾದ ನಮಗೆ ಈ ಮಣ್ಣೇ ರೈತನ ಕಣ್ಣು, ಈ ಮಣ್ಣೇ ರೈತನ ಉಸಿರು, ಈ ಮಣ್ಣಿನಿಂದ ಚಿನ್ನ, ಈ ಮಣ್ಣಿನಿಂದಲೇ ಗುಡಿ ಗೋಪುರ. ಇಂತಹ ಮಣ್ಣನ್ನು ಎಲ್ಲಿಂದಲೋ ಬಂದ ಕಳ್ಳ ಹರಾಮ್ಖೋರರು ಹಗಲು ಲೂಟಿ ಮಾಡಿ ಕೋಟ್ಯಾಧಿಪತಿಯಾಗುತ್ತಿದ್ದಾರೆ ಗೌರಿ, ಕೋಟ್ಯಾಧಿಪತಿಯಾಗುತ್ತಿದ್ದಾರೆ.
ಇದೇನಿದು ಸ್ವಾಮಿ, ಎಲ್ಲಿವರೆಗೂ ಚಿಂತೆ ಮಾಡಿ ಯೋಚನೆ ಮಾಡಿ ಮಾತನಾಡುತ್ತಿದ್ದೀರಿ ನೀವು?
ಗೌರಿ, ನಮಗೆಲ್ಲ ಏಕೆ ಈ ವಿಚಾರ ಎಂದು ಮಹಾತ್ಮ ಗಾಂಧೀಜಿ, ಸುಭಾಷ್ ಚಂದ್ರ ಬೋಸ್, ವೀರರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ ಇವರೆಲ್ಲ ಕೈ ಕಟ್ಟಿ ಮನೆಯಲ್ಲಿ ಸುಮ್ಮನೆ ಕುಂತಿದ್ದರೆ ಇಂದಿಗೂ ನಾವು ಪರಕೀಯರ ಗುಲಾಮರಾಗಿರ್ತಿದ್ದೆವು ಗೌರಿ, ಗುಲಾಮರಾಗಿರುತ್ತಿದ್ದೆವು.
ಶಬಾಷ್ ಮಾಮ, ಶಬಾಷ್. ನಿಜವಿದೆ ಮಾಮ, ನಿನ್ನ ಮಾತು ನಿಜವಿದೆ. ಮಾಡು ಇಲ್ಲವೇ ಮಡಿ ಎಂದು ಹೇಳಿದ ಮಹಾತ್ಮ ಗಾಂಧೀಜಿಯವರ ವಾಣಿಯಂತೆ ಕೊಲೆಗೈದವನ ಕೊಲೆ ಮಾಡಲೇಬೇಕೆಂಬ ಸುಭಾಷ್ ಚಂದ್ರ ಬೋಸರ ನುಡಿಯಂತೆ ನುಡಿ ತಪ್ಪಿದವನ ಅಡಿಯನ್ನು ಕತ್ತರಿಸಲೇಬೇಕು ಮಾಮ, ಕತ್ತರಿಸಲೇಬೇಕು.
ಹೌದು ಮಾವ, ಹೌದು. ನೀತಿ ನಿಯಮವನ್ನು ತಪ್ಪಿ ನಡೆದವರ ಕತ್ತನ್ನೇ ಕತ್ತರಿಸಬೇಕು. ಹಳ್ಳಿಯಿಂದ ದಿಲ್ಲಿಯವರೆಗೆ ಸುಳ್ಳು ಮೋಸ ವಂಚನೆಯಿಂದ ಸುಲಿಗೆ ಮಾಡುತ್ತಿರುವವರನ್ನು ಸೂಲಕೇರಿಸಲೇಬೇಕು. ಅಂದಾಗ ಈ ಮಣ್ಣಲ್ಲಿ ಹುಟ್ಟಿದ ನಮಗೂ ನೆಮ್ಮದಿ ಸಿಗುತ್ತೆ ಮಾವ, ನೆಮ್ಮದಿ ಸಿಗುತ್ತೆ.
ಎಂತಹ ವಿಚಾರಪ್ಪ ನಿಮ್ಮದು, ಈಗ ಬಂದಿರಾ?
ಹೌದು ಮಾವ, ಹೌದು.
ನಿಮ್ಮಿಬ್ಬರ ಓದು ಚೆನ್ನಾಗಿದೆ ತಾನೆ?
ಇಬ್ಬರು ಕೂಡ ಫಸ್ಟ್ ರ್ಯಾಂಕ್ ಲಿಸ್ಟ್ನಲ್ಲೇ ಇದ್ದೇವೆ ಮಾವ, ಫಸ್ಟ್ ರ್ಯಾಂಕ್ ಲಿಸ್ಟ್ನಲ್ಲೇ ಇದ್ದೇವೆ.
ಎಷ್ಟೇ ಆಗಲಿ ನೀವು ನನ್ನ ತಮ್ಮಂದಿರಲ್ವೇನು?
ಹೌದಕ್ಕ, ದಿನ ಬೆಳಗಾದರೆ ನಡೆಯುವ ಕೊಲೆ, ಸುಲಿಗೆ, ಅತ್ಯಾಚಾರ ಇವುಗಳನ್ನು ಪತ್ರಿಕೆಯಲ್ಲಿ ನೋಡಿದರೆ ಈ ಭ್ರಷ್ಟ ಸಮಾಜಕ್ಕೆ ನಾನೇ ಸಿದ್ಧನಾಗಿ ನಿಂತು ಓದಿ ನಿನ್ನ ಮುಂದೆ ಬಂದು ಈ ಮಣ್ಣಿನ ಋಣವನ್ನು ನಾನೇ ತೀರಿಸುತ್ತೇನೆ ಅಕ್ಕ, ಈ ಮಣ್ಣಿನ ಋಣವನ್ನು ನಾನೇ ತೀರಿಸುತ್ತೇನೆ.
ನಿಜ ಅಣ್ಣ, ನಿಜ. ರಾಮಾಯಣದಲ್ಲಿ ಶ್ರೀರಾಮಚಂದ್ರನಿಗೆ ಲಕ್ಷ್ಮಣ ಸ್ಫೂರ್ತಿಯಾದಂತೆ ಇಂದು ನಾನು ಕೂಡ ನಿನ್ನ ಸುಖ ದುಃಖಗಳಲ್ಲಿ ಭಾಗಿಯಾಗಿ ಈ ಮಣ್ಣಿನ ಋಣ ತೀರಿಸುತ್ತೇನೆ ಅಣ್ಣ, ಈ ಮಣ್ಣಿನ ಋಣ ತೀರಿಸುತ್ತೇನೆ.
ನಿಮ್ಮಂಥ ಅಳಿಯಂದಿರನ್ನು ಪಡೆದ ನನ್ನ ಜನ್ಮ ಸಾರ್ಥಕವಾಯಿತು. ಬನ್ನಿರಿ. 15 ವರ್ಷಗಳ ಹಿಂದೆ ನಿಮ್ಮ ತಂದೆಗೆ ನಾ ಕೊಟ್ಟ ಮಾತು ಪೂರೈಕೆಯಾಗುವುದರಲ್ಲಿ ಸಂದೇಹವೇ ಇಲ್ಲ.
ಮಾಮ, 15 ವರ್ಷದ ಹಿಂದಿನ ಚರಿತ್ರೆ ಏನು ಹೇಳು ಮಾಮ, ಏನು ಹೇಳು?
ದೊಡ್ಡಪ್ಪ, ಆ ಕಾರಣ ಒದಗಿ ಬರುವವರೆಗೂ ದಯಮಾಡಿ ಆ ವಿಚಾರವನ್ನ ಯಾವುದೇ ಕಾರಣಕ್ಕೂ ಕೇಳಬೇಡಿರಿ.
ಹೌದು ಮಾವ, ಹೌದು. ನಮ್ಮ ತಂದೆಯ ನೀವು ಕೊಟ್ಟ ಮಾತಿನಂತೆ ನಮಗೂ ಅರ್ಧ ಭಾಗವಿರಲಿ. ಅವರ ರಕ್ತದಿಂದ ಜನಿಸಿದ ನಾವು ನಮ್ಮ ರಕ್ತದಿಂದಲೇ ಅದನ್ನು ಬರೆದು ನಿಮ್ಮ ಮಾತು ನಡೆಸಿಕೊಡುತ್ತೇವೆ ಮಾವ, ನಿಮ್ಮ ಮಾತು ನಡೆಸಿಕೊಡುತ್ತೇವೆ.
ತಮ್ಮಂದಿರ, ದಯಮಾಡಿ ಪದೇ ಪದೇ ಆ ಮಾತನ್ನ ಕೇಳಬೇಡಿ. ಆ ಕಾರಣ ಒದಗಿ ಬರುವವರೆಗೂ ದಯಮಾಡಿ ಸುಮ್ಮನೆ ಇರಿ. ನಾನಾಗಿಯೇ ನಿಮಗೆ ತಿಳಿಸುತ್ತೇನೆ.
ಏಕಕ್ಕ, ಏಕಕ್ಕ ನಿನ್ನ ಕಣ್ಣಲ್ಲಿ ನೀರು? ನನ್ನ ತಂದೆ ಈ ನಾಡಿನ ಶ್ರೇಷ್ಠ ದೇವರೆಂದು ಹೇಳುತ್ತಿದ್ದ ನೀನು ಇಂದೇಕೆ ನಿನ್ನ ಕಣ್ಣಲ್ಲಿ ನೀರು ಅಕ್ಕ? ನನ್ನ ತಂದೆ ಯಾರ ಕೈವಶದಿಂದ ಹತನಾದನೆ? ಇಲ್ಲ, ಧರ್ಮ ಪತ್ನಿ ಹತಳಾದಳೆಂದು ಚಿಂತಿಸಿ ಸತ್ತನೆ? ಹೇಳಕ್ಕ, ಹೇಳಕ್ಕ.
ನೋಡುತ್ತಮ್ಮ, ನೀನೆಷ್ಟೇ ಒತ್ತಾಯ ಮಾಡಿದ್ರು ಕೂಡ ಕಾರಣ ತಾನಾಗಿ ಒದಗಿ ಬರೋವರೆಗೂ ಕಾರಣವನ್ನ ದಯಮಾಡಿ ಕೇಳಬೇಡ.
ಹೌದು ಹೌದು, ಹಲೋ, ಹೌದು ಅಂದ್ರೆ ಹೌದು. ಕೆಲವು ಮಾತು ಕೊಟ್ಟಲ್ಲಿ ಒಂದಂತೂ ನಿಮ್ಮಿಬ್ಬರಿಗೂ ನಿಜ ಹೇಳ್ತೇನೆ. ನಿಮ್ಮ ತಂದೆ ಒಬ್ಬ ಉತ್ತಮ ರೈತರೊಬ್ಬರಲ್ಲಿ ಈ ನಾಡಿನ ಶ್ರೇಷ್ಠ ರಾಜಕಾರಣಿಯಾಗಿ ರಾಮರಾಜ್ಯದ ಕನಸು ಹೊತ್ತು ಈ ಮನೆಯನ್ನು ಉತ್ತಮರ ಮನೆತನವಾಗಿ ನಾಡಿಗೆ ಉಸಿರಾಗಲೆಂದು ಹೇಳಿ ನಮ್ಮಿಬ್ಬರ ಗಂಡು ಮಕ್ಕಳಿಗೆ ನೀವೇ ಮಾತಾಪಿತರು ಆಗಿ ಧರ್ಮದ ದಾರಿದೀಪವಾಗಿ ಅಧರ್ಮದ ವಿರುದ್ಧ ಹೋರಾಡಿ ನ್ಯಾಯದ ಪತಾಕಿ ಹಾರಿಸಿ ಈ ಮನೆಯನ್ನು ಉತ್ತಮರ ಮನೆತನವಾಗಿ ನಾಡಿಗೆ ಬೆಳಗಿಸಬೇಕೆಂದು ವಚನ ತೆಗೆದುಕೊಂಡಿದ್ದಾರಪ್ಪ. ಈ ಮಾತನ್ನು ನಮಗೆ ನೀವು ನಡೆಸಿಕೊಡ್ತೀರಾ?
ಆಯ್ತು ಮಮ್ಮ, ಆಯ್ತು. ಈಗ ನೀವು ಬಚ್ಚಿಟ್ಟ ಮಾತನ್ನು ನೀವು ಎಚ್ಚರಿಸಿದಾಗ ನಾವು ಕೆಚ್ಚದ ವೀರರಾಗಿ ನ್ಯಾಯದ ಮಚ್ಚನ್ನು ಹಿಡಿದು ಅನ್ಯಾಯದ ಸದ್ದನ್ನು ಕೊಚ್ಚಿ ಹಾಕಿ ನೀವು ಕೊಟ್ಟ ಅಪ್ಪನ ಮಾತನ್ನು ನಾವು ನೆರವೇರಿಸಿಕೊಡುತ್ತೇವೆ ಮಾಮ, ನಾವು ನೆರವೇರಿಸಿಕೊಡುತ್ತೇವೆ. ಈ ಮಾತು ಸತ್ಯ ಮಾಮ, ಈ ಮಾತು ಸತ್ಯ.
ಹೌದು ಹೌದು ಮಾವ, ಹೌದು. ಹುಲಿ ಹೊಟ್ಟೆಯಲ್ಲಿ ಹುಲಿನೇ ಹುಟ್ಟಿತು ಎಂಬಂತೆ ಆ ಶ್ರೀರಾಮನ ಹೊಟ್ಟೆಯಲ್ಲಿ ಹುಟ್ಟಿದ ನಾವು ರಾವಣ ರಾಜನಾಗಿ ನಡೆಸುವವರನ್ನು ಒದ್ದು ಹಾಕಿ ನಾವೇ ಬಂಡರೆಂದು ಮೆರೆತಿರೋ ಪ್ರಕಾಶ್ ಗೌಡನ ಕಣ್ಣು ಕಿತ್ತು ಈ ಅಪ್ಪನ ಹೆಸರನ್ನು ಈ ನಾಡಿನ ಉಸಿರಾಗಿ ಉಳಿಸಿ ನಾವೇ ಉತ್ತಮರ ಮನೆತನದವರೆಂದು ಹೆಸರು ಗಳಿಸುತ್ತೇವೆ ಮಾವ, ಹೆಸರು ಗಳಿಸುತ್ತೇವೆ. ಇದು ಮಾತು ಸತ್ಯ ಮಾವ, ಸತ್ಯ.
ಸತ್ಯಕ್ಕೆ ಅಕ್ಕ ಆಗಿ, ನಿಮ್ಮಿಬ್ಬರಿಗೆ ಮಮತೆಯ ತಾಯಾಗಿ, ದುಷ್ಟರ ಕಣ್ಣಿಗೆ ನಾನು ದುರ್ಗಿಯಾಗಿ, ನಿಮ್ಮಿಬ್ಬರ ಸಾಹಸಕ್ಕೆ ನಾನು ಸಿಂಹಿಣಿಯಾಗಿ ಸದಾ ಕಾಲ ನಿಮ್ಮ ಮಾತನ್ನು ನಡೆಸಿಕೊಡುತ್ತೇನೆ. ಈ ಮಾತು ಸತ್ಯ ಸತ್ಯ ಸತ್ಯ. ಬನ್ನಿ, ಈ ಸಂತೋಷದ ಸಮಯದಲ್ಲಿ ನಾವೆಲ್ಲರೂ ಸೇರಿ ಹಾಡಿನಲಿಯೋಣ.
ಜೇನಿನ ಗೂಡು ನಾವೆಲ್ಲ ಬೇರೆಯಾದರೂ ಜೇನಿಲ್ಲ.
ಕೂಡಿ ಬಾಳೋಣ ಎಂದೆಂದು ಸೇರಿ ದುಡಿಯೋಣ.
ಕೂಡಿ ಬಾಳೋಣ ಎಂದು ಸೇರಿ ದುಡಿಯೋಣ.
ಎಂದು ನಾವು ಒಂದೊಂದು ಭೂಮಿ ನಲಿಯುವ.
ದೇಹವೆಲ್ಲ ಬಲವೆಂದು ಕೂಡಿ
ಎಂದು ನಾವು ಒಂದೊಂದು ಭೂಮಿ ನಲಿಯುವ.
ದೇಹವೆಲ್ಲ ಬಲವೆಂದು ಕೂಡಿ
ಕೂಡಿ ಬಾಳೋಣ ಎಂದೆಂದು ಸೇರಿ ದುಡಿಯೋಣ. ಕೂಡಿ ಬಾಳೋಣ ಎಂದೆಂದು ಸೇರಿ ದುಡಿಯೋಣ. ಹಸಿದಾಗ ಅನ್ನ, ದಣಿದಾಗ ನೀರು ಕೊಡದಿದ್ದ ಮೇಲೆ ಏನ್ ಚಂದ.
ಬನ್ನಿ, ಎಲ್ಲರೂ ಸೇರಿ ಊಟ ಮಾಡೋಣ.
ಅಳೆ ಅಂದ್ರೆ ನೀವು ಬೇಗ ಹೋಗಿ ಡ್ರೆಸ್ ಬದಲಾಯಿಸಿಕೊಳ್ಳಿ, ನಾನು ಎತ್ತುಗಳನ್ನು ಹಿಡಿದುಕೊಂಡು ಬರುತ್ತೇನೆ.
ಆಯ್ತು ಮಾವ, ಆಯ್ತು.
ಆಯ್ತು ಮಮ್ಮ, ಆಯ್ತು.
ನೋಡಿ, ನೀವು ಬೇಗ ಎತ್ತುಗಳನ್ನು ಹಿಡ್ಕೊಂಡು ಬಂದ್ಬಿಡಿ.
ನಿಲ್ಲೆ ನನ್ನ ರಾಣಿ, ಬಾವೊಬ್ಬ ಮೈದರ ಮೃದು ಮಾತಿನ ಮಂಟಪದಲ್ಲಿ ಹಾಗೆ ಸುಮ್ಮನೆ ಹೋಗ್ತೀಯಲ್ಲ. ಬಾ, ಮೆಲ್ಲ ಮೆಲ್ಲನೆ ಹೆಜ್ಜೆ ಇಟ್ಟು ನಿನ್ನ ಕಾಲ್ಗೆಜ್ಜೆ ಕುಣಿಸುತ್ತಾ ಬಂದು ತುಸು ಮುತ್ತು ನೀಡಿ ಎನ್ನ ಮನ ತಣಿಸು.
ಈ ಬಸವೇಶ್ವರ ಪೂಜೆ ಇಂಪಾದ ದಿನದಂದು ತಂಪಾದ ಗಾಳಿಯಲ್ಲಿ ಈ ನನ್ನ ಕೆಂಪಾದ ಗೆಲ್ಲಕ್ಕೆ ಒಂದು ಮುತ್ತನ್ನು ಕೊಡು ನನ್ನ ರಾಜ. ನಿಮಗೋಸ್ಕರ ಒಂದೇ ಸಾವಿರ ಹಾಡನ್ನು ಹಾಡೋದಕ್ಕೂ ನಾನು ಸಿದ್ಧಳಿದ್ದೇನೆ.
ಎಂದೆಂದು ನಿನ್ನನ್ನು ಮರೆತು ಬದುಕಿರಲಾರೆ, ಎಂದೆಂದು ನಿನ್ನನ್ನು ಅಗಲಿ ನಾನಿರಲಾರೆ. ಒಂದು ಕ್ಷಣ ನೊಂದರು ನೀ ನಾ ತಾಳಲಾರೆ. ಹಾ ಹಾ ಹಾ.
ಎಂದೂ ನಿನ್ನನ್ನು ಮರೆತು ಇರಲಾರೆ, ಎಂದೆಂದೂ ನಿನ್ನನ್ನು ಅಗಲಿ ನಾನಿರಲಾರೆ.
ಒಂದು ಕ್ಷಣ.
ಸಾಗರ ಹುಣ್ಣಿಮೆ ಕಂಡು ಉಕ್ಕುವ ರೀತಿ, ನಿನ್ನನ್ನು ಕಂಡ ದಿನವೇ ಹೊಮ್ಮಿತು ಪ್ರೀತಿ.
<laughs>
ನಾನಿರಲಾರೆ.